ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ಶುರುವಿನಲ್ಲಿನೇ ಶಾಂತಿ ಮನೆಯವ್ರನ್ನೆಲ್ಲ ಹೇಗಾದರೂ ಮಾಡಿ ಸಾಗಾಕಬೇಕು ಅಂತ ದೊಡ್ಡ ಪ್ಲಾನ್ ಮಾಡಿರ್ತಾಳೆ. ಯಾಕೆ ಅಂತಂದರೆ ವಿಶಾಲಾಕ್ಷಿ ಫೋನ್ ಮಾಡಿಬಿಟ್ಟು ನೀನು ಸೊಸೆನ ಈ ಆರ್ಡ್ರನ್ನ ಇವತ್ತು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಹೇಳಿರ್ತಾರೆ. ಸರಿ ಆಯ್ತು, ನಾನು ನೋಡ್ಕೊಳ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡಿರ್ತಾಳೆ. ಮನೋಜ್ ಇಲ್ಲಿ ತಿಂಡಿ ತಿಂತಿರ್ಬೇಕಾದಾಗ ಎಷ್ಟೊತ್ತ ತಿಂತಾ ಇದೆಯಾ ನೀನು, ಇನ್ನೂ ಡ್ಯೂಟಿಗೆ ಹೋಗಲ್ವೇನೋ ನೀನು ಅಂತ ಹೇಳ್ಬಿಟ್ಟು ಅವನಿಗೆ ಅರ್ಜೆಂಟ್ ಮಾಡ್ತಾ ಇರ್ತಾಳೆ. ಅಂದರೆ ಶಾಂತಿ ಉದ್ದೇಶ ಏನಿರುತ್ತಂತಂದರೆ ಮನೆಯವ್ರನ್ನೆಲ್ಲ ಬೇಗ ಸಾಕಾಕ್ಸ್ಬಿಟ್ಟು ನಾನಿಲ್ಲಿ ಏನಾದರೂ ಒಂದು ನೆಪ ಮಾಡಿಕೊಂಡು ಮೀನನ್ನು ಇಲ್ಲೇ ಉಳಿಸ್ಕೋಬೇಕು ಅನ್ನೋದು ಅವಳ ಉದ್ದೇಶ ಆಗಿರೋದ್ರಿಂದ ಮನೆಯವ್ರನ್ನೆಲ್ಲ ಅರ್ಜೆಂಟ್ ಮಾಡ್ತಾ ಇರ್ತಾಳೆ. ಏ ಮನೋಜ, ಎಷ್ಟೋ ದೋಸೆ ತಿಂತೀಯ ನೀನು, ಅವಾಗಿನಿಂದ ತಿಂತಲೇ ಇದೆಯಲ್ಲೋ, ಆಫೀಸಲ್ಲಿ ಹೋಗಿ ಮನೆ ಕೊಳಕ್ಕೆ ಏನೋ ಇಷ್ಟೊಂದು ತಿಂತಾ ಇರೋದು ನೀನು, ಬೇಗ ತಿಂದು ಮುಗಿಸು ಅಂತ ಹೇಳಿ ಅವನಿಗೆ ತುಂಬ ಗಾಬರಿ ಪಡಿಸ್ತಾ ಇರ್ತಾಳೆ. ಅಮ್ಮ ಯಾಕಮ್ಮ ಈ ರೀತಿ ಆಡ್ತಾ ಇದೆಯಾ, ತಿನ್ನೋಕ್ಕೂ ಬಿಡ್ತಾ ಇಲ್ಲ ಅಂತ ಅಂದಾಗ, ರೋಹಿಣಿ ನೀನು ತಿಂಡಿ ತಿನ್ಬೇಕಾ, ಕುತ್ಕೊಂಡು ಬೇಗ ತಿನ್ನು ಅಂತ ಹೇಳಿದಾಗ, ಇಲ್ಲ ಅತ್ತೆ ನಾನು ತಿಂಡಿ ತಿನ್ನಲ್ಲ, ನಾನು ಜ್ಯೂಸ್ ಕುಡ್ಕೊಂಡಿದ್ದೀನಿ, ನಾನು ತಿಂಡಿ ಬೇಡ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಅಲ್ಲಿಗೆ ಇನ್ನೇನು ಸೂರ್ಯ ಕೂಡ ಬರ್ತಾನೆ, ರಂಗನಾಥು ಬರ್ತಾರೆ. ರೀ ನೀವು ತಿಂಡಿ ತಿಂತೀರಾ ಅಪ್ಪ, ಬನ್ನಿ ಅಪ್ಪ ನಾವಿಬ್ಬರು ದೋಸೆ ತಿನ್ನೋಣ ಅಂತ ಸೂರ್ಯ ಕರೀತಾನೆ. ಬೇಡ ಬೇಡ ಬೇಡ, ಅವ್ರಿಗೆ ದೋಸೆ ಬೇಡ, ಅಲರ್ಜಿ ಆಗಿಬಿಡುತ್ತೆ, ಅವ್ರಿಗೆ ಹೊಟ್ಟೆಲಿ ಆರೋಗ್ಯ ಆಗಲ್ಲ, ಆಲ್ರೆಡಿ ತಿಂದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಯಾಕಪ್ಪ ಹಿಂಗಾಡ್ತಾರೆ ಸಕ್ಕರೆ ಅಂತ ಹೇಳಿ ಸೂರ್ಯ ಕೇಳ್ತಾರೆ. ಅದೇನೋ ಕಣೋ ಗೊತ್ತಿಲ್ಲ ಅವಳು, ಆದರೆ ನನಗೆ ಜಾಸ್ತಿ ತಿಂದರೆ ಆರೋಗ್ಯ ಆಗಲ್ಲ, ಅದು ನಿಜನೇ ಬಿಡು, ನೀನು ಕರೆದೆ ಅಲ್ವಾ ಅದಕ್ಕೆ ತಿಂತೀನಿ ಅಂತ ಹೇಳ್ದೆ ಅಂತ ರಂಗನಾಥ್ ಹೇಳ್ತಾರೆ. ವಿಚಿತ್ರವಾಗಿ ಆಡ್ತಾ ಇರ್ತಾಳೆ ಅವಳು, ಅವಳು ಆಡೋ ವಿಚಿತ್ರಕ್ಕೆ ಇವರೆಲ್ಲನ ತುಂಬ ಶಾಕ್ ಆಗಿರ್ತಾರೆ. ಬೇಡ ಬೇಡ ಬೇಗ ಹೊರಡಿ, ಡ್ಯೂಟಿಗೆ ಹೊರಡಿ, ಡ್ಯೂಟಿಗೆ ಹೊರಡಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ ಗಂಡನಿಗೂ ಕೂಡ. ಅಲ್ಲಿಗೆ ಅಷ್ಟರಲ್ಲಿ ಇನ್ನೇನು ಇವರು ಕೂಡ ಬರ್ತಾರೆ, ಶ್ರುತಿನೂ ಮೀನಾ. ಶ್ರುತಿ ಮೀನಾ ಬರೋಷ್ಟರಲ್ಲಿ ಇವರಿನ್ನ ಮಾತುಕತೆ ನಡೆಸ್ತಲೇ ಇರ್ತಾರೆ. ನೀವು ಬೇಗ ಹೊರಡಿ ಬೇಗ ಹೊರಡಿ ಅಂತ ಹಿಂಸೆ ಮಾಡ್ತಲೇ ಇರ್ತಾಳೆ ಶಾಂತಿ. ಮುಖ ಎಲ್ಲ ಸೊಪ್ಪು ಮಾಡ್ಕೊತಾಳೆ. ಅವರಿನ್ನೂ ಅಲ್ಲೇ ನಿಂತ್ಕೊಂಡು ಏನೇನೋ ಮಾತಾಡ್ತಾ ಇರ್ಬೇಕಾದಾಗ, ನೀವು ಮಾತಾಡೋದು ಬಂದು ಸಂಜೆ ಮಾತಾಡ್ರುವಂತ್ರಿ, ಇವಾಗ ಹೋಗ್ರಿ ಫಸ್ಟು ಹೋಗ್ರಿ ಫಸ್ಟು ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ ಗಂಡನಿಗೆ, ಅಂದರೆ ರಂಗನಾಥ್ ಅವ್ರಿಗೆ. ಯಾಕೆ ಶಾಂತಿ, ಇನ್ನೂ ಟೈಮ್ ಐತೆ ಕಣೆ ಆಫೀಸ್ಗೆ ಹೋಗೋದು, ಏನು ಇಷ್ಟೊಂದು ಅರ್ಜೆಂಟ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಮೀನಾ ಕೂಡ ಬರ್ತಾಳೆ. ಮಾವ ತಗೊಳ್ಳಿ ಊಟದ ಬಾಕ್ಸು ಅಂತ ಕೇಳಿದಾಗ, ತಿಂಡಿ ತಿನ್ನಂತ ಮತ್ತೆ ಮಾವನ್ಗೆ ಹೇಳ್ಬೇಡ ನೀನು, ಆಲ್ರೆಡಿ ತಿಂದಿದ್ದಾರೆ ಅವರು, ನೀವು ತಿಂಡಿ ಬಾಕ್ಸ್ ಕೊಟ್ಟರು ತಾನೇ ಮಧ್ಯಾಹ್ನ ಊಟಕ್ಕೆ, ನಡೀರಿ ನಡೀರಿ ಅಂತ ಹೇಳ್ಬಿಟ್ಟು ತಳ್ತಾ ಇರ್ತಾಳೆ ಅವ್ರನ್ನ. ಹಂಗಂದ ತಕ್ಷಣ ಅವರು ಕೂಡ ಹೊರಡ್ತಾರೆ. ಇಲ್ಲಿ ಸೂರ್ಯ ಅಪ್ಪ ಬಿಟ್ಬಿಟ್ಟು ಬರಲ್ಲ ಅಂತ ಕೇಳಿದಾಗ, ಏನು ಬೇಡ ಬಿಡಪ್ಪ ನಾನು ಹೋಗ್ತೀನಿ ಅಂತ ಅವ್ರು ಹೋಗ್ತಾರೆ. ಇಲ್ಲಿ ಮಾತ್ರ ಇನ್ನೂ ಎದ್ದೇ ಇರಲ್ಲ ಮನೋಜ, ಇನ್ನೂ ತುರುಕೋತಲೇ ಇದೆಯಲ್ಲೋ ನೀನು, ಎದ್ದೋಳೋ ಫಸ್ಟು ಹೋಗು ಅಂತ ಹೇಳ್ಬಿಟ್ಟು ಅವನಿಗೆ ಬೈತಾ ಇರ್ತಾಳೆ. ಆ ತಟ್ಟೆನೇ ಕಸ್ಕೋತಾಳೆ ತಾಯಿ ನಮ್ಮವ್ವ, ತಿನ್ನೋ ತಟ್ಟೆನೇ ಕಸ್ಕೊಬಿಟ್ಟು ಫಸ್ಟ್ ಹೊರಡು ನೀನು ಅಂತ ಹೇಳ್ಬಿಟ್ಟು ಕಳಿಸ್ತಾ ಇರ್ತಾಳೆ. ಅಲ್ಲಿಗೆ ಇನ್ನೇನು ಶ್ರುತಿ ಎಂಟ್ರಿ ಆಗ್ತಾಳೆ. ಆ ಶ್ರುತಿ ಎಂಟ್ರಿ ಆದ ತಕ್ಷಣ ಅದು ಒಂದು ಇದು ನೋಡ್ಕೊಂಡು ಬರ್ತಾ ಇರ್ತಾಳೆ, ಬಾಡಿ ಲೋಷನ್ ಅಂದರೆ. ಹೊಡ್ಕೊಂಡು ಬರ್ಬೇಕಾದಾಗ ಏನಮ್ಮ ಇದು ಸ್ಮೆಲ್ ಈ ಥರದ್ದು ಬರ್ತಾ ಇದೆ ತಾಯಿ ಅಂದಾಗ, ಸೆಂಟ್ ಅತ್ತೆ ಸೆಂಟು ಅಂತ ಹೇಳ್ಬಿಟ್ಟು ಹೊಡ್ಕೋತಾ ಇರ್ತಾಳೆ. ನೀನು ತಿಂಡಿ ತಿನ್ನಲ್ವಾ ಅಂತ ಹೇಳಿ ಮೀನಾ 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 ಅಂತ ಕರೀತಾ ಇರ್ತಾಳೆ. ಮತ್ತೆ ಮೀನನ್ನೇ ಕರೀತಾ ಇದೆಯಾ, ತಿಂಡಿ ತಿಂದು ಹೊರಡು ಅಂತ ಹೇಳಿದಾಗ, ಇಲ್ಲ ನಾನು ಮೀನಮ್ಮ ಹತ್ರ ಮಾತಾಡಬೇಕು ಅಂದಾಗ, ಅಯ್ಯೋ ಬಾರೇ ಮೀನಾ, ಇವಳೇನೋ ಮಾತಾಡ್ಬೇಕಂತ ಬಾರೇ ಅಂತ ಕೂಗ್ತಾಳೆ. ಕೂಗಿದ ತಕ್ಷಣ ಅಲ್ಲಿಗೆ ಮೀನಾ ಕೂಡ ಬರ್ತಾಳೆ. ಮೀನಾ ಬಂದ ತಕ್ಷಣ, ಮೀನಾ ಮರಿ ಇವತ್ತು ನನಗೆ ತಿಂಡಿ ಬೇಡ, ಆಫೀಸಲ್ಲೇ ಇವತ್ತು ನಾವು ತಿಂಡಿನ ತಿನ್ಕೊಳ್ತೀವಿ, ಅಲ್ಲೇ ತಿಂಡಿ ತರಿಸ್ತಾ ಇದ್ದಾರೆ ಅಂತಂದಾಗ, ಏನು ಮೈಕಮ್ಮ ನಿನಗೇನು ತಿಂಡಿ ಬೇಡವಾ ಇವತ್ತು ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾರೆ. ಇಲ್ಲಿಗೆ ಇವನು ಕೂಡ ಬರ್ತಾನೆ ರವಿ. ರವಿ ಬಂದ ತಕ್ಷಣ, ರವಿ ಬಾರ ನೀನು ತಿಂಡಿ ತಿನ್ನು ಅಂತ ಹೇಳಿದಾಗ, ನನಗೆ ಒಂದು ದೋಸೆ ಸಾಕು ಅಂದಾಗ, ಸರಿ ಮತ್ತೆ ಬೇಗ ಕೂತ್ಕೊಂಡು ತಿಂಡಿನ ಮುಗಿಸು, ನಾನೇ ಬಡಿಸ್ತೀನಿ ಬಾ ಅಂತ ಹೇಳ್ಬಿಟ್ಟು ಶಾಂತಿ ಅವನು ಕೂಡ ಅಷ್ಟೇ ಅರ್ಜೆಂಟ್ ಮಾಡಿಬಿಟ್ಟು ಒಂದು ದೋಸೆನ ಹಾಕು ಬೇಗ ತಿನ್ನು ಅಂತ ಇದು ಮಾಡ್ತಾ ಇರ್ತಾಳೆ. ಇಲ್ಲಿರೋರಿಗೆಲ್ಲ ಏನಕ್ಕೆ ಹಿಂಗೆ ಆಡ್ತಾಳೆ ಅಂತಲೇ ಗೊತ್ತಾಗ್ತಾ ಇರಲ್ಲ. ಅವಳೆಲ್ಲಾನು ಅರ್ಜೆಂಟ್ ಮಾಡಿ ಹೊರಗಡೆ ಕಳಿಸ್ಬೇಕು ಅನ್ನೋದು ಅವಳ ಉದ್ದೇಶ ಆಗಿರುತ್ತೆ. ರೀ ನೀವು ತಿನ್ನಲ್ವ ತಿಂಡಿನ ಅಂದಾಗ, ಸರಿಯಮ್ಮ ತಿಂತೀನಿ ಮೀನಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿ ದೋಸೆ ಹಾಕ್ತಾ ಇರ್ತಾಳೆ ಮೀನಾ. ಏ ಮೀನಾ ಬಾರೆ ನಾನು ಹಾಕ್ಕೊಡ್ತೀನಿ ನೀನು ತಿನ್ನೋಗೆ ಅಂದಾಗ, ಓ ನೀನು ಹಾಕ್ಕೊಡ್ತೀಯಾ, ಹ್ಞೂ ರೀ ನಾನು ಹಾಕ್ಕೊಡ್ತೀನಿ ಬನ್ನಿರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ರವಿ ತಿಂತಲೇ ಇರ್ತಾನೆ. ಶ್ರುತಿ ಮತ್ತೆ ನೀನು ಯಾಕೆ ನಿಂತಿರೋದು, ಮೊಬೈಲ್ ಏನಾರು ನೋಡಿಕೊಂಡು ಒಂದು ಹತ್ರ ಕೂತ್ಕೋ, ರವಿ ತಿಂಡಿ ಮುಗಿದ ತಕ್ಷಣ ಜೊತೆಗೆ ಹೋಗುರಂತ್ರಿ ಅಂತ ಹೇಳ್ಬಿಟ್ಟು ಇಲ್ಲಿ ಸಕ್ಕರೆ ಹೇಳ್ತಾ ಇರ್ತಾಳೆ. ಇಲ್ಲಿ ಇನ್ನೇನು ಸೂರ್ಯ ಬಂದ್ಬಿಟ್ಟು ದೋಸೆ ಹಾಕ್ಕೊಂಡು ಮೀನಾಗೆ ಒಂದು ದೋಸೆ ಅವನೊಂದು ದೋಸೆ ಹಾಕೊಂಡು ತಿಂತಾ ಇರ್ತಾರೆ ಜೊತೆಗೇನೆ. ಅಯ್ಯೋ ಇನ್ನು ಎಷ್ಟೊತ್ತಪ್ಪ ನೀವು, ಬೇಗ ತಿಂಡಿ ಮುಗಿಸ್ರಿ, ಟೈಮ್ ಆಗಲ್ವಾ ಡ್ಯೂಟಿಗೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಅವ್ರನ್ನೂ ಕೂಡ ಅರ್ಜೆಂಟ್ ಮಾಡ್ತಾ ಇರ್ತಾಳೆ. ಇನ್ನೇನು ರವಿ ಕೂಡ ತಿಂಡಿ ತಿಂದು ಶ್ರುತಿನ ಕರ್ಕೊಂಡು ಹೊರಟ. ಆದರೆ ಇಲ್ಲಿ ಸೂರ್ಯ ಮೀನಾ ಮಾತ್ರ ಉಳಿದಿರ್ತಾರೆ. ಉಳಿದ ತಕ್ಷಣನೇ ಇನ್ನು ಇವ್ರನ್ನೂ ಕೂಡ ಸಖತ್ತು ಅರ್ಜೆಂಟ್ ಮಾಡ್ತಾ ಇರ್ತಾಳೆ, ಬೇಗ ತಿನ್ನಿ ಬೇಗ ತಿನ್ನಿ ಅಂತ ಹೇಳಿ. ಸೂರ್ಯ ಮೀನನ್ಗೆ ಹೇಳ್ಬಿಟ್ಟು, ನೀನು ಮೀನಾ ಬಂದ್ಬಿಡು ನಾನು ಹೊರಡ್ತೀನಿ ಅಂತ ಅವನು ಹೊರಟ್ಬಿಡ್ತಾನೆ. ಹೊರಟ ತಕ್ಷಣ ಏನೇ ಇಲ್ಲಿ ಆ್ಯಕ್ಟಿಂಗ್ ಶುರು ಮಾಡ್ತಾಳೆ. ಎಲ್ಲರೂ ಹೋಗಿದ್ದಾಯ್ತಲ್ವಾ, ಮೀನಾ ಅಡುಗೆ ಮನೆಗೆ ಬರ್ತಾಳೆ. ಅಯ್ಯೋ ಕೈ, ಅಪ್ಪ ಅಮ್ಮ ಕೈ ಮುರಿದೋಗಿದೆ ನಂದು ಅಂತ ಹೇಳ್ಬಿಟ್ಟು ಆ್ಯಕ್ಟಿಂಗ್ನ ಶುರು ಮಾಡ್ತಾಳೆ. ಆ್ಯಕ್ಟಿಂಗ್ ಶುರು ಮಾಡಿದ ತಕ್ಷಣ ಮೀನಾಗೆ ತುಂಬ ಗಾಬರಿ ಆಗುತ್ತೆ. ಏನಾಯಿತು ಅತ್ತೆ ನಿಮ್ಮ ಕೈಗೆ, ಬೆಳಗ್ಗೆಯಿಂದ ಚೆನ್ನಾಗೇ ಇದ್ರಲ್ಲ ಅಂತ ಅಂದಾಗ, ಆದರೆ ಬೆಳಗ್ಗೆಯಿಂದ ಚೆನ್ನಾಗಿದ್ರೆ ಈಗ ಚೆನ್ನಾಗಾಗಬಾರ್ದಂತ ಏನಾರು ಐತಾ, ಹಾಂ ಬೆಳಗ್ಗೆಯಿಂದ ಚೆನ್ನಾಗಿದ್ದಾಳಂತ ಹೇಳ್ತಿದ್ಯಾ, ಈ ಕೈ ನೋವಬಾರ್ದಂತ ಏನಾರು ಐತೇನೆ ಅಂತ ಹೇಳ್ದೆ. ನಡೀರತ್ತೆ ರೂಮಿಗೆ ಅಂತ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗ್ಬಿಟ್ಟು ರೂಮ್ ಹತ್ರ ಮಲಗಿಸ್ತಾಳೆ. ಏನತ್ತೆ ಈ ರೀತಿ ಆಯಿತು ನಿಮ್ಮ ಕೈ, ಮಾಮನಿಗೆ ಫೋನ್ ಮಾಡಲಾ, ಹಾಗೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಲಾ, ಫೋನ್ ಮಾಡಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಏನು ಹೇಳಿದ್ರು ಕೂಡ ಒಪ್ಕೊಳ್ಳೋದಿಲ್ಲ. ಏಕೆ ಹಾಸ್ಪಿಟ್ಲಿಗೆ ಏನಕ್ಕೆ, ಅವರೆಲ್ಲ ಕೆಲ್ಸಕ್ಕೆ ಅಪರೂಪಕ್ಕೆ ಹೋಗಿರ್ತಾರೆ ಇವತ್ತು ನಮ್ಮ ಮನೆಯವರು, ಅವ್ರನ್ನೂ ಕೂಡ ಬಾ ಅಂತ ಹೇಳ್ತೀಯಲ್ಲ, ಏನೂ ಬೇಡ, ನೀನು ಫಸ್ಟು ಹೋಗಿ ಐಸ್ ಟ್ಯೂಬ್ ಇರುತ್ತಲ್ವ ಅದನ್ನ ತೊಗೊಂಡು ಬಾ, ಕಾವು ಕೊಡುವಂತೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಅತ್ತೆ ತುಂಬ ಗಾಬರಿ ಆಗ್ತಿದೆ ಅತ್ತೆ, ಅವ್ರಿಗೆ ಫೋನ್ ಮಾಡ್ತೀನತ್ತೆ, ಹಾಸ್ಪಿಟ್ಲಿಗೆ ಹೋಗೋಣ ಅಂತೇಳಿ ಎಷ್ಟು ಹೇಳಿದ್ರು ಮೀನಾ ಕೇಳೋದಿಲ್ಲ. ಇವಳು ಏನಪ್ಪ ಇವಳು ನಾನು ಹೇಳಿದ್ದು ಕೇಳೋದೇ ಇಲ್ಲ ಅಂತಾಳೆ, ಐಸ್ ಟ್ಯೂಬ್ ತಗೊಬರಗೆ ಹೋಗಿ ಅಂತ ಹೇಳ್ಬಿಟ್ಟು ಬಡ್ಕೊತಾಳೆ. ಅವಾಗ ಇನ್ನೇನು ಮೀನಾ ಓಡ್ ಬರ್ತಾಳೆ ಅಡುಗೆ ಮನೆಗೆ. ಅಲ್ಲ ಇವತ್ತು ನಾನು ಹೆಂಗೆ ಮಾಡೋದು, ಹೋಗೋಕ್ಕಾಗಲ್ವಲ್ಲ, ಅಲ್ಲಿ ಚೌಟ್ರಿ ಬೇರೆ ಆರ್ಡ್ರ್ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ತುಂಬ ಫೀಲ್ ಮಾಡ್ಕೋತಾ ಇರ್ತಾಳೆ. ಆದರೆ ಇಲ್ಲಿ ಶಾಂತಿ ಮಾತ್ರ ದೌಲ್ ಮಾಡಿಕೊಂಡು ಮಂಚದ ಮೇಲೆ ಮನಿಕೊಂಡು ಅದು ಹೆಂಗೆ ಹೋಗ್ತೀವಿ ಹೋಗಿ ಇವತ್ತು ಡೆಕೋರೇಷನ್ ಮಾಡೋಕ್ಕೆ ಅಂತ ಸವಾಲು ಹೊಡ್ಕೊಂಡು ಕೂತಿರ್ತಾಳೆ. ಅಷ್ಟೊತ್ತಿಗೆ ಐಸ್ ಟ್ಯೂಬ್ ತೊಗೊಂಡು ಬಂದ ತಕ್ಷಣ ತಿರ್ಗಾ ಮತ್ತೆ ಅದೇ ರಿಪೀಟ್ ಆ್ಯಕ್ಟಿಂಗು, ಅಯ್ಯೋ ಕೈ ಹೋಯ್ತಪ್ಪ ಅಂತ ಹೇಳ್ಬಿಟ್ಟು ತಿರ್ಗಾ ಐಸ್ ಟ್ಯೂಬ್ ತೊಗೊಂಡು ಬಂದು ಕೈಗೆ ಇಡ್ತಾಳೆ. ಕೈಗೆ ಇಟ್ಟ ತಕ್ಷಣ ಅಯ್ಯೋ ತಣ್ಣಗಾಯ್ತಪ್ಪ, ಗಡ್ಡೆ ಕಟ್ಟೋಯ್ತಪ್ಪ, ನನಗೆ ಈ ಥಂಡಿ ಬೇರೆ ಐತಪ್ಪ ಅಂತ ಬಡ್ಕೋತಾ ಇರ್ತಾಳೆ. ಅತ್ತೆ ತುಂಬ ನೋಯ್ತಾ ಇದೆಯತ್ತೆ ಅಂದಾಗ, ಅತ್ತೆ ಇದೇ ರೀತಿ ಹಿಡ್ಕೊತ ಇರಿಯತ್ತೆ, ಹೋಗಿ ನಾನು ಬಿಸಿನೀರನ್ನ ಕಾಯಿಸ್ಕೊಬರ್ತೀನಿ ಅಂತ ಹೇಳಿ ಮತ್ತೆ ಹೇಳ್ತಾಳೆ. ಬಿಸಿನೀರು ಕಾಯಿಸ್ಕೊ ಅಂತ ಹೇಳ್ತಾಳಲ್ಲ ಅದಕ್ಕೆ ಮತ್ತೆ ತಿರ್ಗಾ ಬಿಸಿನೀರು ಬೇಡ ನನಗೆ, ಮತ್ತೆ ಒಂದು ಸೂಪ್ನ ಮಾಡ್ಕೊಬಾ, ತರಕಾರಿ ಸೂಪ್ನ, ನಾನು ತರಕಾರಿ ಸೂಪ್ ಕುಡಿದ್ರೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂದಾಗ ತುಂಬ ಟೆನ್ಷನ್ ಆಗ್ಬಿಡುತ್ತೆ ಮೀನಾಗೆ. ನಾನು ಇವತ್ತು ಹೋಗೋದಿಲ್ಲ ಫ್ಲೋರ್ ಡೆಕೋರೇಷನ್ ಮಾಡೋಕ್ಕೆ, ಏನು ಮಾಡೋಕ್ಕಾಗುತ್ತೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇರಲ್ಲ. ಇಲ್ಲಿ ಇನ್ನೇನು ಕನಕ ಬಂದಿರ್ತಾಳೆ, ಮತ್ತು ಮೀನಾ ಫ್ರೆಂಡ್ಸು ಬಂದಿರ್ತಾರೆ, ಸೂರ್ಯ ಎಲ್ಲರೂ ಕೂಡ ಆಲ್ರೆಡಿ ಅರೇಂಜ್ಮೆಂಟ್ ಎಲ್ಲ ಮಾಡಿರ್ತಾರೆ. ಆದರೆ ಮೀನಾ ಮಾತ್ರ ಒಂದು ಸೂರ್ಯನಿಗೆ ಒಂದು ಫೋನ್ ಮಾಡ್ತಾಳೆ. ಫೋನ್ ಮಾಡಿಬಿಟ್ಟು ರೀ ಈ ರೀತಿ ಆಗೋಗಿದೆ ರೀ, ಮನೇಲಿ ಅತ್ತೆಗೆ ಹುಷಾರಿಲ್ಲ, ಏನು ರೀ ಮಾಡೋದು ಅಂತ ಹೇಳ್ತಾಳೆ. ಹಂಗಾದರೆ ನೀನು ಬರೋಕ್ಕಾಗಲ್ವಾ ಈಗ ಅಂತ ಅಂದಾಗ, ಇಲ್ಲ ರೀ ಅತ್ತೆ ನೀರು ಪರಿಸ್ಥಿತಿಲಿ ಬಿಟ್ಟು ಹೇಗೆ ಬರೋಕ್ಕಾಗುತ್ತೆ, ಒಂದು ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಸೂರ್ಯ ಮೀನಾಗೆ ಅಲ್ಲ ರೋಹಿಣಿಗೆ ಫೋನ್ ಮಾಡಿಬಿಟ್ಟು ಅತ್ತೆನ ನೋಡ್ಕೊಳ್ಳಿ, ನಾನು ಹೋಗ್ತೀನಿ ಅಂತ ಹೇಳಮ್ಮ ಅಂದರೆ ಅವೆಲ್ಲ ವರ್ಕೌಟ್ ಆಗಲ್ಲ ರೀ ಅಂತ ಹೇಳ್ಬಿಟ್ಟು ಅದಕ್ಕೆ ಅತ್ತೆ ರಾಂಪ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಮತ್ತು ಒಂದು ಕೆಲಸ ಮಾಡಲಾ, ನಾನು ಅಲ್ಲಿಗೆ ಬರ್ತೀನಿ, ನೀನು ಇಲ್ಲಿಗೆ ಬಂದ್ಬಿಡಮ್ಮ ಅಂತ ಸೂರ್ಯ ಹೇಳ್ತಾನೆ. ಏನು ಬೇಡ ರೀ, ನೀವು ಬೇಡ, ನಾನೇ ನೋಡ್ಕೋಬೇಕು ಅತ್ತೆನ ಅಂತ ಹೇಳಿದಾಗ, ಮತ್ತು ಈಗ ಹೇಗೆ ಮಾಡೋದು ಇದನ್ನೆಲ್ಲ, ಅಲ್ಲ ಕಣೆ ಇದನ್ನೇನು ಬಿಟ್ಕೊಡ್ತೀಯೇನೆ ನೀನು, ಇಷ್ಟೊಂದೆಲ್ಲ ಬೆಳೀತಾ ಇದೆಯಾ ಕಣೆ ಈಗಿನ್ನ ನೀನು ಫ್ಲೋರ್ ಡೆಕೋರೇಷನ್ ಎಲ್ಲ ಬಿಟ್ಕೊಟ್ರೆ ಹೆಂಗೆ ನಿನಗೆ ಮೀನಾ ಅಂತ ಹೇಳಿ ಸೂರ್ಯ ಹೇಳ್ತಿರ್ತಾನೆ. ರೀ ಈಗ ಒಂದು ಕೆಲಸ ಮಾಡಿ, ನನಗೆ ನಾನು ವಿಡಿಯೋ ಕಾಲ್ ಮಾಡ್ತೀನಿ, ಅಲ್ಲಿ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಾರೇನೆ, ವಿಡಿಯೋ ಕಾಲಲ್ಲಿ ಪ್ರತಿಯೊಂದು ನಾನು ಹೇಳ್ಕೊಡ್ತೀನಿ, ಹೇಳ್ಕೊಟ್ಟಂಗೆಲ್ಲ ನೀಟಾಗಿ ಮಾಡಾಕ್ರಿ ಅಂತ ಹೇಳಿದಾಗ ಸೂರ್ಯ ಇದ್ಕೊಂಡು ವಿಡಿಯೋ ಕಾಲ್ ಮಾಡೋದು ನಾನು ನೋಡೋಕ್ಕಲ್ಲ ತಾನೇ ಅಂದಾಗ, ರೀ ಈ ಟೈಮಲ್ಲ ನಿಮ್ಗೆ ತಮಾಷೆ ಬೇಕಾ, ಫಸ್ಟು ವಿಡಿಯೋ ಕಾಲ್ ಮಾಡಿರಿ ನಾನು ತೋರಿಸ್ತೀನಿ ಎಲ್ಲ ಅಂತ ಹೇಳ್ಬಿಟ್ಟು ಮೀನಾ ಸೂರ್ಯನಿಗೆ ಧೈರ್ಯ ಹೇಳ್ತಾಳೆ. ಆಯ್ತಾಯಿತು ಎಲ್ಲರೂ ಬರಲಿ, ಅವರೆಲ್ಲ ಬಂದಾದಮೇಲೆ ನಾನು ವಿಡಿಯೋ ಕಾಲ್ ಮಾಡ್ತೀನಿ ಅಂತ ಹೇಳಿ ಮೀನಾ ಫೋನ್ನ ಇಡ್ತಾಳೆ. ಇಲ್ಲಿ ಮಾತ್ರ ಮೊಬೈಲ್ ನೋಡಿಕೊಂಡು ಕಾಮಿಡಿ ನೋಡಿಕೊಂಡು ನಗ್ತಾ ಇರ್ತಾಳೆ ಸಕ್ಕರೆ. ಮತ್ತು ಇಲ್ಲಿ ಒಂದು ಕಡೆ ಇನ್ನೇನು ಸೂರ್ಯ ಎಲ್ಲ ಡೆಕೋರೇಷನ್ ಎಲ್ಲ ರೆಡಿ ಮಾಡಿಬಿಟ್ಟು ಎಲ್ಲರನ್ನ ಕರೆದ್ಬಿಟ್ಟು ವಿಡಿಯೋ ಕಾಲ್ ಮಾಡ್ತಾನೆ. ವಿಡಿಯೋ ಕಾಲ್ ಮಾಡಿದ ತಕ್ಷಣವೇ ಎಲ್ಲರೂ ಬರ್ತಾರೆ, ಅವ್ರ ಫ್ರೆಂಡ್ಸ್ ಎಲ್ಲ ಕನಕ ಎಲ್ಲರೂ ಬಂದುಬಿಟ್ಟು, ಮೀನಾ ನಮಗೆಲ್ಲ ಗೊತ್ತಾಯ್ತು ಕಣಮ್ಮ, ನೀನೇನು ಹೆದರ್ಕೋಬೇಡ, ಧೈರ್ಯವಾಗಿರು, ನಾವೆಲ್ಲ ನೀಟಾಗಿ ಮಾಡ್ತೀವಿ, ನೀನು ವಿಡಿಯೋ ಕಾಲಲ್ಲಿ ಹೇಗೆ ಹೇಗೆ ಮಾಡ್ಬೇಕಂತ ನಮ್ಗೆ ಹೇಳು ಸಾಕು, ಅಲ್ಲಿಂದ ನಾವೆಲ್ಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ಎಲ್ಲ ಸಹಾಯ ಮಾಡ್ತಾರೆ. ಆಗ ಮೀನಾ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತಾರೆ, ಈ ರೀತಿ ಮಾಡಿ ಆ ರೀತಿ ಮಾಡಿ ಅಂತ. ಇಲ್ಲಿ ಮಾತ್ರ ಶಾಂತಿಗೆ ಅಯ್ಯೋ ನಾನು ಸೊಸೆನೇನೋ ಇಲ್ಲೇ ಉಳಿಸ್ಕೊಬಿಟ್ಟೆ, ಫ್ಲೋರ್ ಡೆಕೋರೇಷನ್ಗೆ ಹೋಗಲೇ ಇಲ್ಲ, ಮನೇಲೇ ಇದ್ದಾಳೆ ನನ್ನ ಮಾತು ಕೇಳ್ಕೊಂಡು ನಾನು ಆ್ಯಕ್ಟಿಂಗ್ ಮಾಡಿದ್ಕೆ ಅಂತ ಅಂದ್ಕೊಂಡಿದ್ದಾಳೆ. ಆದರೆ ಅವಳು ಫೋನಲ್ಲೇ ಎಲ್ಲ ಕೆಲಸನ ಮುಗಿಸ್ತಾ ಇದ್ದಾಳೆ.
ಮತ್ತು ಇನ್ನೇನು ಸೂಪ್ ತೊಗೊಂಡು ಬಂದಿದ್ದಾಳೆ. ಸೂಪ್ ತೊಗೊಂಡು ಅದೇ ನಾನು ಕುಡಿಸ್ಲಾ ಅಂತ ಕೇಳ್ತಾಳೆ. ಏನು ಬೇಡ ಬೇಡ ಕೊಡು, ನಾನೇ ಕುಡಿತೀನಿ ಇಟ್ಕೋ ಅಂತ ಹೇಳ್ಬಿಟ್ಟು ಎಡಗೈಯಲ್ಲಿ ಸೂಪ್ನ ಕುಡಿತಾಳೆ. ಅಯ್ಯೋ ಇದೇನೇ ಹಿಂಗೆ ಐತಿ ಸೂಪು ಅಂತ ಹೇಳಿದಾಗ, ರೀ ಅತ್ತೆ ಸುಡು ಸುಡೋದು ನೀನು ಹೆಂಗತೆ ಇರುತ್ತೆ, ನೀವು ಸುಡು ಸುಡೋದು ಕುಡಿಬೇಕಾದ್ರೆ ಇದೇ ಥರ ಇರುತ್ತೆ ತಾನೇ ಅಂತ ಹೇಳ್ಬಿಟ್ಟು ಇದು ಮಾಡಿದಾಗ ಒಂದು 4-5 ಸ್ಪೂನ್ ತೊಗೊಂಡು ಸೂಪ್ನ ಕುಡಿತಾಳೆ. ಕುಡಿದ್ಬಿಟ್ಟು ಆದಮೇಲೆ ಈಗ ನಂಗೊಂದು ಕೆಲಸ ಮಾಡು, ಬಿಸಿನೀರನ್ನ ಕಾಯಿಸ್ಕೊಬರೋಗು, ಬಿಸಿನೀರು ಕಾವು ಕೊಡೋಣ ಒಂಚೂರು ಅಂತ ಹೇಳ್ಬಿಟ್ಟು ಮತ್ತೆ ರಿಪೀಟ್ ಕಳಿಸ್ತಾಳೆ. ಅತ್ತೆ ಇವಾಗ ಏನಾದ್ರು ಸ್ವಲ್ಪ ಮೇಲ ಅಂತಂದಾಗ, ಓ ಏನು ಹಂಗೆ ಒಳ್ಳೆ ಔಷಧಿ ಕೊಟ್ಬಿಟ್ಟಿದ್ಯಾ, ನನಗೆ ಕೈ ನೋವಾಗಂಥದ್ದು, ನೋವು ಮೇಲಾಗಂಥದ್ದು ಬೇಗ ಮೇಲಾಗ್ಬಿಡುತ್ತೆ, ಈಗಿನ ಸೂಪ್ ಕುಡ್ದಿದ್ದೀನಿ ಅಲ್ಲಿ ಅಷ್ಟು ಬೇಗ ಕೈ ಮೇಲಾಗ್ಬಿಡ್ತಾ ಅಂತ ಹೇಳ್ಬಿಟ್ಟು ಅದಕ್ಕೂ ಬೈತಾಳೆ. ಆಗ ಮೀನಾ ಪಾಪ ಹೋಗ್ಬಿಟ್ಟು ಮತ್ತೆ ಹೋಗ್ತಾಳೆ ಅಡುಗೆ ಮನೆಗೆ. ಇವಳು ನನ್ನ ಕೈ ಈ ರೀತಿ ಮಾಡಿದಾಗ ಏನಾದರೂ ಕೈ ಸೊಟ್ಟ ಗಿಟ್ಟ ಹೋಗ್ಬಿಟ್ಟತ್ತು, ನಾನು ಈ ರೀತಿ ಹುಷಾರಿರೋ ಕೈನ ಹುಷಾರಿಲ್ಲದೆ ಥರ ಹ್ಯಾಕ್ ಮಾಡ್ತಾ ಇದ್ದೀನಲ್ಲ, ನನ್ನ ಕೈ ಪ್ರಾಬ್ಲಮ್ ಆದರೂ ಐತೆ ಅಂತ ಹೇಳಿ ಎರಡೂ ಕೈನ ಈ ರೀತಿ ಮಾಡ್ತಾ ಇರ್ತಾಳೆ. ತಿರ್ಗಿ ಆಮೇಲೆ ಇಲ್ಲಿ ವಿಡಿಯೋ ಕಾಲಲ್ಲಿ ಇನ್ನೇನು ಮುಂದುವರಿಸಿದಾಳೆ ಮೀನಾ, ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತಾಳೆ. ಈ ರೀತಿ ಮಾಡಿ, ಆ ರೀತಿ ಮಾಡಿ, ಅದನ್ನು ತೊಗೊಂಡೋಗಿ ಅಲ್ಲಿಡಿ, ಇದನ್ನು ತೊಗೊಂಡೋಗಿ ಅಲ್ಲಿಡಿ ಅಂತ ಹೇಳ್ಬಿಟ್ಟು ಸೂರ್ಯ ಅವರೆಲ್ಲರಿಗೂ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ, ಮತ್ತೆ ನಾಳೆ ಸಿಗ್ತೀನಿ.